ಮಾಡ್ಲಕತ್ತಾರ. ಯತ್ನಾಳ್ ಒಂದೇ ಹಾಕಿಬಿಟ್ರೆ ನೋಡಿದ್ರೆ ನೋಡ್ರಿ, ನಾ ಕರ್ನಾಟಕದಲ್ಲಿ ಎರಡುನೂರ ಇಪ್ಪತ್ನಾಲ್ಕಕ್ಕೆ ಮುನ್ನೂರು ಸೀಟ್ ತರ್ತೀನಿ, ಇಪ್ಪತ್ತೆಂಟು ಲೋಕಸಭಾಕ್ಕೆ ಐವತ್ತು ಎಂ ಪಿ ತರ್ತೀನಿ ಅಂತ ನೀ ಹೇಳಿದ್ದಿ. ಆ ಇಪ್ಪತ್ತೆಂಟು ಬರಲ್ಲಾಗ್ಯಾವು. ಎರಡುನೂರ ಇಪ್ಪತ್ನಾಲ್ಕರಾಗೂ ಮೂರು ಮಂದಿನೇ ಉಚ್ಚಾಟನೆ ಮಾಡಿದ್ರು. ಇನ್ನೂ ಕೆಲವೊಂದು ಮಂದಿ ಉಚ್ಚಾಟನೆ ಮಾಡ್ಬೇಕಾಗ್ತತಿ. ಫಸ್ಟ್ ಉಚ್ಚಾಟನೆ ಅದು ವಿಜೇಂದ್ರ ಮಾಡ್ಬೇಕಾಗ್ತತಿ ಹೈಕಮಾಂಡು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳ್ಯಾರಲ್ಲ, ನಮ್ಮ ಭಿಕ್ಷೆಯಿಂದ ನೀನು ಎಮ್ ಎಲ್ ಎ ಆಗಿ ಅಂತ ಹೇಳಿದ ಮ್ಯಾಗ ಮತ್ತು ಅವ್ರನ್ನೂ ಉಚ್ಚಾಟನೆ ಮಾಡೇಬೇಕಲ್ಲ. ನಮ್ಮ ಜೋಡ ನಮ್ಮ ಜೋಡ ನಮ್ಮ ಲೈನ್ದಾಗ ಬಂದು ಕುಡ್ರಲ್ಲಿ ಮುಂದಿನ ಬ ನನಗೆ ಅನಿಸ್ತದೆ ಉಚ್ಚಾಟನೆ ಮಾಡ್ತಾರಂತ ಅನ್ನಿಸ್ತದೆ.
ಉಚ್ಚಾಟನೆ ತಂಡಕ್ಕೆ ಸೇರ್ಕೊಲಂತೀರಿ.
ಸರ್
ಈಗ ಮೈಸೂರಿನ
ಈಶ್ವರಪ್ಪನವ್ರನ್ನ ವಾಪಸ್ ಕರೆಸ್ಬೇಕು ಅಂತ ಹೇಳಿ ಅವ್ರು ಕುರುಬ
ಹ್ಞೂ ಮಾಡ್ಲಕತ್ತಾರ. ಯತ್ನಾಳ್ ಒಂದೇ ಹಾಕಿಬಿಟ್ರೆ ನೋಡಿದ್ರೆ ನೋಡ್ರಿ, ನಾ ಕರ್ನಾಟಕದಲ್ಲಿ ಎರಡುನೂರ ಇಪ್ಪತ್ನಾಲ್ಕಕ್ಕೆ ಮುನ್ನೂರು ಸೀಟ್ ತರ್ತೀನಿ, ಇಪ್ಪತ್ತೆಂಟು ಲೋಕಸಭಾಕ್ಕೆ ಐವತ್ತು ಎಂ ಪಿ ತರ್ತೀನಿ ಅಂತ ನೀ ಹೇಳಿದ್ದಿ. ಆ ಇಪ್ಪತ್ತೆಂಟು ಬರಲ್ಲಾಗ್ಯಾವು. ಎರಡುನೂರ ಇಪ್ಪತ್ನಾಲ್ಕರಾಗೂ ಮೂರು ಮಂದಿನೇ ಉಚ್ಚಾಟನೆ ಮಾಡಿದ್ರು. ಇನ್ನೂ ಕೆಲವೊಂದು ಮಂದಿ ಉಚ್ಚಾಟನೆ ಮಾಡ್ಬೇಕಾಗ್ತತಿ. ಫಸ್ಟ್ ಉಚ್ಚಾಟನೆ ಅದು ವಿಜೇಂದ್ರ ಮಾಡ್ಬೇಕಾಗ್ತತಿ ಹೈಕಮಾಂಡು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳ್ಯಾರಲ್ಲ, ನಮ್ಮ ಭಿಕ್ಷೆಯಿಂದ ನೀನು ಎಮ್ ಎಲ್ ಎ ಆಗಿ ಅಂತ ಹೇಳಿದ ಮ್ಯಾಗ ಮತ್ತು ಅವ್ರನ್ನೂ ಉಚ್ಚಾಟನೆ ಮಾಡೇಬೇಕಲ್ಲ. ನಮ್ಮ ಜೋಡ ನಮ್ಮ ಜೋಡ ನಮ್ಮ ಲೈನ್ದಾಗ ಬಂದು ಕುಡ್ರಲ್ಲಿ ಮುಂದಿನ ಬ ನನಗೆ ಅನಿಸ್ತದೆ ಉಚ್ಚಾಟನೆ ಮಾಡ್ತಾರಂತ ಅನ್ನಿಸ್ತದೆ.
ಉಚ್ಚಾಟನೆ ತಂಡಕ್ಕೆ ಸೇರ್ಕೊಲಂತೀರಿ.
ಸರ್
ಈಗ ಮೈಸೂರಿನ.
ಈಶ್ವರಪ್ಪನವ್ರನ್ನ ವಾಪಸ್ ಕರೆಸ್ಬೇಕು ಅಂತ ಹೇಳಿ ಅವ್ರು ಕುರುಬ.
ಹ್ಞೂ.